ತಡರಾತ್ರಿ 150 ಕ್ಷಿಪಣಿ ದಾಳಿ, ಪಾಕ್ ಪೀಸ್ಪೀಸ್. ಭಾರತದ ದಾಳಿಗೆ ಹೆದರಿ ಬಿಲ ಸೇರಿದ ಪಾಕ್ ಪ್ರಧಾನಿ. ಭಾರತ ಪಾಕ್ ಮಧ್ಯೆ ಅಸಲಿ ಯುದ್ಧ ಈಗ ಶುರು. ನಿನ್ನೆ ರಾತ್ರಿ ಪಾಕಿಸ್ತಾನ ಭಾರತದ ಮೇಲೆ ಮಿಸೈಲ್ ದಾಳಿ ನಡೆಸಿತ್ತು. ಇದಕ್ಕೆ ತಿರುಗೇಟು ಕೊಟ್ಟ ಭಾರತ ಪ್ರತಿದಾಳಿ ನಡೆಸಿದೆ. ಒಂದಲ್ಲ ಎರಡಲ್ಲ, ಭಾರತ ಒಟ್ಟು 150 ಮಿಸೈಲ್ಗಳ ದಾಳಿಗೆ ಪಾಪಿ ಪಾಕಿಸ್ತಾನ್ ಪೀಸ್ ಪೀಸ್ ಆಗಿದೆ. ಪಾಕ್ ಪ್ರಧಾನಿ ಬುಡಕ್ಕೂ ಮಿಸೈಲ್ ಬಿಸಿ ತಾಗಿದೆ. ಇದರಿಂದ ಎದ್ನೋ ಬಿದ್ನೋ ಅಂತೇಳಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಬಿಲ ಸೇರಿದ್ದಾರೆ. ಹಾಗಾದ್ರೆ ಭಾರತ ಪಾಕ್ ಮಧ್ಯೆ ಅಸಲಿ ಯುದ್ಧ ಈಗ ಶುರುವಾಯ್ತಾ? ನಿನ್ನೆ ತಡರಾತ್ರಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನಾಯ್ತು? ಭಾರತದ ಪ್ರತಿದಾಳಿಗೆ ಪಾಕಿಸ್ತಾನ ಪತ್ರಗುಟ್ಟಿ ಹೋಗಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಕಿಸ್ತಾನ ಮತ್ತೊಮ್ಮೆ ಕಗ್ಗತ್ತಲೆಯಲ್ಲಿ ಹೇಡಿತನದ ದಾಳಿ ನಡೆಸಿದೆ. ಗುರುವಾರ ರಾತ್ರಿ ಜಮ್ಮು, ಪಂಜಾಬ್ ಮತ್ತು ರಾಜಸ್ಥಾನದ ಅನೇಕ ಸ್ಥಳಗಳಲ್ಲಿ ಡ್ರೋನ್ ದಾಳಿ ನಡೆಸಿತ್ತು. ಜೊತೆಗೆ ಪಾಕಿಸ್ತಾನ 8 ಕ್ಷಿಪಣಿಗಳನ್ನು ಬಳಸಿಕೊಂಡು ಭಾರತದ ಮೇಲೆ ದಾಳಿ ನಡೆಸಲು ಯತ್ನಿಸಿತ್ತು. ಆದ್ರೆ S-400 ಮತ್ತು ಆಕಾಶ್ನಂತಹ ಎಚ್ಚರಿಕೆಯ ವಾಯು ರಕ್ಷಣಾ ವ್ಯವಸ್ಥೆಗಳು ಪ್ರತಿ ದಾಳಿಯನ್ನ ವಿಫಲಗೊಳಿಸಿದ್ವು. ಇದರ ನಂತರ ಭಾರತ ಪ್ರತೀಕಾರವಾಗಿ 150 ಕ್ಷಿಪಣಿಗಳಿಂದ ಪಾಕ್ ಮೇಲೆ ಮುಗಿಬಿದ್ದಿತ್ತು. ಈ ವೇಳೆ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೂ ದಾಳಿ ನಡೆಸಿದೆ. ಕರಾಚಿ, ಸಿಯಾಲ್ಕೋಟ್ ಮತ್ತು ಲಾಹೋರ್ನಲ್ಲಿಯೂ ಡ್ರೋನ್ಗಳನ್ನು ಹಾರಿಸಲಾಯಿತು. ಭಾರತವು ಪಾಕಿಸ್ತಾನದ 2 JF-17 ಮತ್ತು F-16 ಜೆಟ್ಗಳನ್ನು ಸಹ ಒಡೆದುರುಳಿಸಿದೆ. ಪಾಪಿ ಪಾಕಿಸ್ತಾನ ದಾಳಿ ಮಾಡಿದ 10 ನಿಮಿಷಕ್ಕೆ ಭಾರತ ಪ್ರತಿ ದಾಳಿ ನಡೆಸಿ ಪಾಕಿಸ್ತಾನವನ್ನ ಪೀಸ್ ಪೀಸ್ ಆಗುವಂತೆ ಮಾಡಿದೆ. ಇಂಥ ಒಂದು ದಾಳಿಯಾಗುತ್ತೆ ಅಂತ ಅವರು ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಪಾಕ್ ಹೆಡೆಮುರಿ ಕಟ್ಟೋದಕ್ಕೆ ಭಾರತ ಸಿದ್ಧವಾಗಿದೆ. ಜೊತೆಗೆ ಭಾರತದ 3 ಸೇನಾಪಡೆಗಳು ರಣರಂಗಕ್ಕಿಳಿದಿವೆ. ಇನ್ನ ಇಸ್ಲಾಮಾಬಾದ್ನಲ್ಲಿರುವ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಮನೆ ಬಳಿ ಭಾರತ ದಾಳಿ ನಡೆಸಿದೆ. ಪ್ರಧಾನಿ ಮನೆಯಿಂದ ಕೇವಲ 20 ಕಿಲೋಮೀಟರ್ ಅಂತರದಲ್ಲಿ ದಾಳಿ ಮಾಡಲಾಗಿದೆ. ಇದರಿಂದ ಪಾಕ್ ಪ್ರಧಾನಿ ಎದ್ನೋ ಬಿದ್ನೋ ಅಂತೇಳಿ ಬಿಲ ಸೇರ್ಕೊಂಡಿದ್ದಾರೆ. ಅಂದ್ರೆ ಹೆದರಿ ಜೀವ ಉಳಿಸಿಕೊಳ್ಳೋದಕ್ಕೆ ಅಡುಗುದಾಣಕ್ಕೆ ಶಿಫ್ಟ್ ಆಗಿದ್ದಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಭಾರತದ ಪ್ರತ್ಯುತ್ತರಕ್ಕೆ ಪಾಕ್ ತತ್ತರಿಸಿ ಹೋಗಿದೆ. ಅಲ್ಲದೆ ಭಾರತ ಕೂಡ ಎಚ್ಚರಿಕೆಯಿಂದ ದೇಶದ 24 ಏರ್ಪೋರ್ಟ್ಗಳನ್ನು ಬಂದ್ ಮಾಡಲು ಸೂಚನೆ ನೀಡಿದೆ. ಎಲ್ಲಾ ವಿಮಾನ ನಿಲ್ದಾಣಗಳಲ್ಲಿ ಎಲ್ಲಾ ಪ್ರಯಾಣಿಕರ ದ್ವಿತೀಯ ಲ್ಯಾಡರ್ ಪಾಯಿಂಟ್ ತಪಾಸಣೆ ಮಾಡಲಾಗ್ತಿದೆ. ಟರ್ಮಿನಲ್ ಕಟ್ಟಡಕ್ಕೆ ಸಂದರ್ಶಕರ ಪ್ರವೇಶವನ್ನು ನಿಷೇಧಿಸಲಾಗಿದೆ. ವಿಮಾನದ ಒಳಗೆ ಏರ್ ಮಾರ್ಷಲ್ಗಳನ್ನು ನಿಯೋಜಿಸಲಾಗುತ್ತಿದೆ. ಯುದ್ಧ ಪ್ರಚೋದನೆ ನಿಲ್ಲಿಸದಿದ್ದರೆ ತಕ್ಕ ಶಾಸ್ತಿ. ಪಾಕಿಸ್ತಾನಕ್ಕೆ ಜೈಶಂಕರ್ ಖಡಕ್ ಎಚ್ಚರಿಕೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಮೇ 6ರಂದು ಮಧ್ಯರಾತ್ರಿ ಪಾಕಿಸ್ತಾನದ 9 ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ 100ಕ್ಕೂ ಅಧಿಕ ಭಯೋತ್ಪಾದಕರು ಸಾವನ್ನಪ್ಪಿದ್ರು. ನಿನ್ನೆ ಕೂಡ ಭಾರತೀಯ ಸೇನೆ ಪಾಕಿಸ್ತಾನದ 12 ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಪಾಕಿಸ್ತಾನ ಭಾರತದ ಮೇಲೆ ಡ್ರೋನ್ ಹಾಗೂ ಮಿಸೈಲ್ ದಾಳಿ ನಡೆಸಲು ಮುಂದಾಗಿತ್ತು. ಆದರೆ ಭಾರತ ತಕ್ಕ ಪ್ರತ್ಯುತ್ತರ ನೀಡುತ್ತಿದೆ. ಈ ನಡುವೆ ಪಾಕಿಸ್ತಾನದ ದಾಳಿಗೆ ವಿದೇಶಾಂಗ ಸಚಿವ ಜೈಶಂಕರ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಯುದ್ಧ ಪ್ರಚೋದನೆ ನಿಲ್ಲಿಸದಿದ್ದರೆ ತಕ್ಕ ಶಾಸ್ತಿ ಪಕ್ಕಾ ಅಂತೇಳಿ ಗುಡುಗಿದ್ದಾರೆ.
ನಮ್ಮ ಒಂದು ಹಲ್ಲು ಹೋದ್ರೆ ಅವರ ಇಡೀ ದವಡೆ ಕಿತ್ತು ಹಾಕಿ. ಭಾರತೀಯ ಸೇನೆಗೆ ಗೃಹ ಸಚಿವ ಅಮಿತ್ ಶಾ ಸೂಚನೆ. ಭಾರತ ಪಾಕ್ ಮಧ್ಯೆ ಯುದ್ಧದ ಭೀತಿ ಶುರುವಾಗಿದ್ದೇ ತಡ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪಾಕಿಸ್ತಾನದೊಂದಿಗಿನ ಗಡಿ ಹಂಚಿಕೊಂಡಿರುವ ರಾಜ್ಯಗಳ ಡಿಜಿಪಿ ಮತ್ತು ಸಿಐಎಸ್ಎಫ್ ಡಿಜಿ ಹಾಗೂ ಬಿಎಸ್ಎಫ್ ಮುಖ್ಯಸ್ಥರೊಂದಿಗೆ ಸಭೆ ನಡೆಸಿದ್ದಾರೆ. ನಮ್ಮ ಒಂದು ಹಲ್ಲು ಹೋದ್ರೆ ಅವರ ಇಡೀ ದವಡೆಯನ್ನೇ ಕಿತ್ತು ಹಾಕಿ ಅಂತ ಸೂಚಿಸಿದ್ದಾರೆ ಅನ್ನೋ ಸುದ್ದಿಯಾಗಿದೆ. ಹಾಗಾದ್ರೆ ಪಾಪಿ ಪಾಕಿಸ್ತಾನ ಭಾರತಕ್ಕೆ ಶರಣಾಗುತ್ತಾ? ಯುದ್ಧ ನಡೆದ್ರೆ ಪಾಕಿಸ್ತಾನ ನುಚ್ಚುನೂರಾಗುತ್ತಾ? ಕುತಂತ್ರಿ ಚೀನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಕೊಟ್ರೆ ಯುದ್ಧದ ಸೀನೆ ಬದಲಾಗಿ ಹೋಗುತ್ತಾ? ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಭಾರತ ಮರಳಿ ಪಡೆಯುತ್ತಾ? ಇರ್ಲಾರ್ದೆ ಇರುವೆ ಬಿಟ್ಕೊಂಡಿರೋ ಪಾಪಿ ಪಾಕಿಸ್ತಾನದ ಈಗಿನ ದುಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.